Hi guys, ಹೇಗಿದ್ದೀರಾ? ಆ, ಇವತ್ತಿನ ವ್ಲಾಗ್ ಒಂದು ಕುಕ್ಕಿಂಗ್ ವ್ಲಾಗ್. ಆಕ್ಚುಲಿ ಇದನ್ನು ನಾವು ಫನ್ನಿಯಾಗಿ ರೆಕಾರ್ಡ್ ಮಾಡಿರೋದು. ಆ, ಇದು ಇಂಡಿಯಾದಲ್ಲಿ ರೆಕಾರ್ಡ್ ಮಾಡಿದ ವಿಡಿಯೋ. ನಾವು ಸ್ಟಾರ್ಟಿಂಗ್ ಅಲ್ಲಿ ನಮ್ಮ ಚಾನೆಲ್ ಸ್ಟಾರ್ಟ್ ಮಾಡಿ ಮಾಡಿದ ನಂತರ ಒಂದು ಸ್ಟಾರ್ಟ್ ಸ್ಟಾರ್ಟ್ ಅಲ್ಲೇ ನಾವು ಶೂಟ್ ಮಾಡ್ತಾ ಇದ್ದದ್ದು. ಹೀಗೆ ಮೆಮೊರಿಗೆ ಸಹ ಆಗ್ತದೆ ಮತ್ತೆ ಹೀಗೆ ಫನ್ನಿಯಾಗಿ ಹೇಗೆ ಬರ್ತದೆ ಅಂತ ನೋಡುವ ಅಂತ ಟ್ರೈ ಮಾಡಿದ್ದು. ಬಟ್ ಅದು ಇವಾಗ ನಮ್ಗೆ ನೋಡುವಾಗ ಒಂಥರ ಫನ್ನಿಯಾಗಿ ಕಾಣಿಸಿತು. ಸೊ ಅಪ್ಲೋಡ್ ಮಾಡುವ ಅಂತ ಅನಿಸ್ತು. ಸೊ ನಮ್ಮ ಈ ವ್ಲಾಗ್ ಅನ್ನ ನೀವು ಎಂಜಾಯ್ ಮಾಡಿ. ಆ, ಈ ವ್ಲಾಗ್ ಅನ್ನು ನಾವು ಇಂಡಿಯಾದಲ್ಲಿ ಶೂಟ್ ಮಾಡಿದ್ವಿ. ಆ, ನನ್ನ ಭಾವನ ಮದುವೆ ಮುಂಚೆ ನಾವು ಶಾಪಿಂಗ್ಗೆ ಅಂತ ಹೋಗಿದ್ವಿ ಜಯಲಕ್ಷ್ಮಿಗೆ. ಆ, ಮೊದಲು ಜಯಲಕ್ಷ್ಮಿ ಉದ್ಯಾವರದಲ್ಲಿತ್ತು, ಇವಾಗ ಉಡುಪಿಯಲ್ಲಿ ಮಾಡಿದ್ದಾರೆ. ದೊಡ್ಡ ಔಟ್ಲೆಟ್ ಇದೆ ಅವ್ರದ್ದು. ಆ, ತುಂಬಾನೇ ಚಂದ ಇದೆ, ಹಾಗೆ ಕಲೆಕ್ಷನ್ಸ್ ಎಲ್ಲ ಇದೆ ಆ, ಬಟ್ಟೆಗಳದ್ದು. ಆ, ನಾವು ಇಂಡಿಯಾಗೆ ರೀಚ್ ಆದ ನಂತರ ಫಸ್ಟ್ ಟೈಮ್ ಹೊರಗೆ ಹೋಗ್ತಾ ಇರೋದು. ಮೀನ್ಸ್ ರೀಚ್ ಆದ ಆ, ದಿನವೇ ಸಂಜೆ ನಾವು ಹೊರಗಡೆ ಬಂದದ್ದು. ಸೊ ನನ್ನ ಮಗಳಂತೂ ಫುಲ್ ಎಂಜಾಯ್ ಮಾಡ್ತಾ ಇದ್ಲು. ಅವಳಿಗೆ ಭಯಂಕರ ಖುಷಿಯಾಗಿದೆ, ಅವಳು ನಿಂತಲ್ಲಿ ನಿಲ್ತಿರ್ಲಿಲ್ಲ. ನಾನಿಲ್ಲಿ ready to wear saree try ಮಾಡ್ತಾ ಇದ್ದೇನೆ, because ನಾನು ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡ್ತಾ ಇದ್ದೆ. ಆ, ಮತ್ತೆ ನಮ್ಗೆ ಇಲ್ಲಿ ಬಹ್ರೈನಲ್ಲೆಲ್ಲ ಫಂಕ್ಷನ್ ಎಲ್ಲ ಇರುವಾಗ ಸಾರಿ ಉಡ್ಲಿಕ್ಕೆ ಸಹ ಕಷ್ಟ ನನ್ಗೆ, ನನ್ಗೆ ಉಡ್ಲಿಕ್ಕೆ ಸಹ ಗೊತ್ತಿಲ್ಲ. ಸೊ ರೆಡಿ ಟು ವೇರ್ ತಗೊಂಡೆ ಜಟ್ಪಟ್ ಅಂತ ರೆಡಿ ಆಗೆಲ್ಲ ಹೋಗ್ಬೋದಲ್ಲ ಅಂತ. ಸೊ ನಾನು ಟ್ರೈ ಮಾಡ್ತಾ ಇದ್ದೆ, ಬಟ್ ಅಲ್ಲಿ ಆ, ನನ್ಗೆ ಅಷ್ಟೊಂದು ಇಷ್ಟ ಆಗ್ಲಿಲ್ಲ, because ಎರಡೇ ಪ್ಯಾಟರ್ನ್ ಎರಡೇ ಪ್ಯಾಟರ್ನ್ ಇದ್ದದ್ದು. ಅವರ ಹತ್ರ ಸ್ಟಾಕ್ ಇರ್ಲಿಲ್ಲ, ಒಂದು ಗ್ರೀನ್ ಕಲರ್ ಮತ್ತೊಂದು ಪಿಂಕ್ ಕಲರ್ ಮಾತ್ರ ಇದ್ದದ್ದು. ಆ, ಮತ್ತೆ ನಾವು ಬಿಲ್ಲಿಂಗ್ ಎಲ್ಲ ಮಾಡಿ ಹೊರಟ್ವಿ ಅಲ್ಲಿಂದ, because ತುಂಬಾ ಹಸಿವಾಗ್ತಾ ಇತ್ತು. ಸೊ ಬಿಲ್ಲಿಂಗ್ ಬಿಲ್ಲಿಂಗ್ ಸೆಕ್ಷನ್ ಹತ್ರ ಎಲ್ಲ ಬಂದು ಮತ್ತೆ ನಾವು ಹೊರಟ್ವಿ ಅಲ್ಲಿಂದ.
ನೋಡಿ ಗೈಸ್, ತಕೊಂಡ್ರು ನೋಡಿ, ಎಷ್ಟು ಒಂದು ತಕೊಂಡ್ರು, ಇವರಿಗೆ ನಡ್ಲಿಕ್ಕೆ ಆಗ್ತಾ ಇಲ್ಲ.
Women.
ಮತ್ತೆ ನಾವು ಊಟಕ್ಕೆ ಜಯಲಕ್ಷ್ಮಿ ಅಪೋಸಿಟ್ ಒಂದು ರೆಸ್ಟೋರೆಂಟ್ ಇತ್ತು, ಅಲ್ಲಿ ನಾವು ಊಟಕ್ಕೆ ಬಂದ್ವಿ. ಫುಡ್ ಅಂತೂ ತುಂಬಾನೇ ಟೇಸ್ಟಿ ಆಗಿತ್ತು. ನಾವು ಬಿರಿಯಾನಿ ಎಲ್ಲ ಆರ್ಡರ್ ಮಾಡಿದ್ವಿ. ಆಮೇಲೆ ಸಂಜೆ ನಾವು ಜಟ್ ಪಟ್ ಸಾಸೇಜ್ ಪಲ್ಯ ಮಾಡಿದ್ದೇವೆ, ಅದನ್ನ ನೀವು ನೋಡ್ಬೋದು ಮುಂದೆ.
Hi guys, welcome back to YouTube channel Pravasi Jeevana Jowil Vlogs. ಇವತ್ತೇ ನೀವು ಚಾಕು ಎಲ್ಲ ಇಟ್ಕೊಂಡು ಕಿಚನ್ ಅಲ್ಲಿ ಇದ್ದಲ್ಲ ಅನ್ಕೊಂಡಿದ್ದೀರಾ? ಇವತ್ತು ನಾನ್ ಕುಕ್ ಮಾಡ್ತಿಲ್ಲ, ಒನ್ ಅಂಡ್ ಓನ್ಲಿ ನಮ್ಮ ಮದುಮಗ ಏನೋ ಸ್ಪೆಷಲ್ ಮಾಡ್ತಿದ್ದಾರಂತೆ. ಬನ್ನಿ ನೋಡುವ ಅವ್ರು ಏನ್ ಕುಕ್ ಮಾಡ್ತಾರಂತ. ಬಟ್ ಒಂದೇ ಒಂದು ಪ್ರಾಬ್ಲಮ್, ಕಟ್ಟಿಂಗ್ ಎಲ್ಲ ನಾವು ಮಾಡಿ ಕೊಡ್ಬೇಕು, ಆಯ್ತಾ?
ಎಷ್ಟು ಈರುಳ್ಳಿ?
ಹ?
ಎಷ್ಟು ಈರುಳ್ಳಿ?
ಎರಡು ಈರುಳ್ಳಿ, ಎರಡು ಈರುಳ್ಳಿ, ಒಂದು ಬೆಳ್ಳುಳ್ಳಿ, ಇದು ದೊಡ್ಡದು, ಮತ್ತೆ ಇಷ್ಟು ದೊಡ್ಡ ಪೊಟ್ಯಾಟೊ, ಮತ್ತೆ ಎರಡು ಎರಡು ಗ್ರೀನ್ ಚಿಲ್ಲಿ, ಮತ್ತೆ ಆ, ಎರಡು ಟೊಮ್ಯಾಟೊ, ಮತ್ತೆ ಒಂದು ಪ್ಯಾಕೆಟ್ ಆಫ್ ಸಾಸೇಜ್.
ದೊಡ್ಡದು ಎರಡು ಟೊಮೆಟೊ,
ಹಾ, ಇದು ಇಷ್ಟು ಶುಂಠಿ. ಬನ್ನಿ ಬೇಗ ಬೇಗ ಕಟ್ ಮಾಡಿ ಕೊಡುವ.
ನಾನು ಕಟ್ಟಿಂಗ್ ಸ್ವಲ್ಪ ಸ್ಲೋ ಮಾಡ್ತಾ ಇದ್ದೆ, ಯಾಕಂತ ಹೇಳಿದ್ರೆ ಅದು ಚಾಕು ಕೂಡ ತಾಕ್ತಾ ಇರ್ಲಿಲ್ಲ.
ಕಣ್ಣಲ್ಲಿ ನೀರು ಬರ್ತಾ ಉಂಟು. ಅಯ್ಯೋ ದೇವರೇ.
ಸಾಕು.
ಆ ಆ?
ಇವತ್ತು ಹಾಕ್ಬೋದಾ ಕಟ್ ಮಾಡಿ?
ಆಗ್ತದೆ ವಾ.
ಅರ್ಧ ಗಂಟೆಯಿಂದ ಅದನ್ನೇ ಮಾಡಿ.
ಇದು ಸಣ್ಣ ಸ್ಲೈಸ್ ಆಗ್ಬೇಕಂತೆ.
ಇದು ಜಟ್ ಪಟ್ ಸಾಸೇಜ್ ಆಯ್ತಾ. ಸೊ ಫಸ್ಟಿಗೆ ಬಾಣಲೆಯಲ್ಲಿ ಸ್ವಲ್ಪ ಎಣ್ಣೆ, ಅದಕ್ಕೆ ಗ್ರೀನ್ ಚಿಲ್ಲಿ, ಕಟ್ ಮಾಡಿದ ಆನಿಯನ್ ಮತ್ತೆ ಗಾರ್ಲಿಕ್ ಅನ್ನು ಹಾಕಿ ಫ್ರೈ ಮಾಡಬೇಕು.
ಬಟಾಟೆ ಬರೀಕಗೆ.
ಆಕ್ಚುಲಿ ಬಾವ ಎಕ್ಸ್ಪ್ಲೈನ್ ಮಾಡ್ಲೇ ಇಲ್ಲ, ಸೀದಾ ಮಾಡಿಕೊಂಡು ಹೋದ್ರು.
ಹಾ, ವಿಲ್ಸನ್ ವಿಲ್ಸನ್ ಬಟಾಟೆ ಬರೀಕಗೆ.
ಸಾಸೇಜ್ಗೆ ಪೊಟ್ಯಾಟೊ ಮಿಕ್ಸ್ ಮಾಡಿದ್ರೆ ತುಂಬಾ ಒಳ್ಳೆ ಟೇಸ್ಟ್ ಬರ್ತದೆ. ಸೊ ಪೊಟ್ಯಾಟೊ ಕೂಡ ಹಾಕಿದ್ದೇವೆ. ಆನಿಯನ್ ಅಂತೂ ಬ್ರೌನ್ ಕಲರ್ ಬಂದ ನಂತರ ಸ್ವಲ್ಪ ಫ್ರೈ ಆದ ನಂತರ ಕಟ್ ಮಾಡಿದ ಟೊಮೆಟೊಸ್ ಕೂಡ ಹಾಕ್ಬೇಕು.
ನೋಡಿ ಗೈಸ್, ಆಗ ನಾನು ಕ್ಯಾಪ್ಸಿಕಮ್ ನಿಮ್ಗೆ ತೋರಿಸ್ಲಿಲ್ಲ. ಇದೊಂದು ಎಕ್ಸ್ಟ್ರಾ ಇತ್ತು ಫ್ರಿಡ್ಜ್ ಅಲ್ಲಿ, ಅದಕ್ಕೋಸ್ಕರ ವೇಸ್ಟ್ ಆಗ್ಬಾರ್ದು ಅಂತ ಅದಕ್ಕೆ ಹಾಕ್ತಾ ಇದ್ದಾರೆ. ಹಾಕ್ಬೇಕಂತ ಇಲ್ಲ, ಆಯ್ತಾ? ನಿಮ್ಮ ಮನೆಯಲ್ಲಿ ಸಹ ಹಾಗೆ ಎಕ್ಸ್ಟ್ರಾ ಎಲ್ಲ ಇದ್ರೆ ನೀವು ಹಾಕ್ತೀರಲ್ಲ.
Women.
Sausage ಅನ್ನು ಸಣ್ಣದಾಗಿ ರೌಂಡ್ ಶೇಪಲ್ಲಿ ಕಟ್ ಮಾಡಿದ್ದಾರೆ. ಟೊಮ್ಯಾಟೊ ಎಲ್ಲ ಹಾಕಿದ ನಂತರ ಪೊಟ್ಯಾಟೊ ಹಾಕಬೇಕು. ಪೊಟ್ಯಾಟೊ ಮತ್ತು ಕ್ಯಾಪ್ಸಿಕಮ್ ಹಾಕಿದ್ದಾರೆ. ಪೊಟ್ಯಾಟೊ ಸ್ವಲ್ಪ ಸಾಫ್ಟ್ ಆಗಿ ಬರ್ತದಲ್ವಾ, ಅಷ್ಟ ಆದ ಅದೆಲ್ಲ ಆದ ನಂತರ ಸಾಸೇಜ್ ಹಾಕಬೇಕು.
ಸಾಸೇಜ್ ಎಲ್ಲ ಹಾಕಿದ ನಂತರ ಸ್ವಲ್ಪ ಸಾಲ್ಟ್ ಎಲ್ಲ ಹಾಕಿ ಟೇಸ್ಟ್ ನೋಡ್ಕೊಂಡು ಹಾಕಿ, because sausage ಅಲ್ಲಿ ಕೂಡ ಸಾಲ್ಟ್ ಇರ್ತದೆ. ಆಮೇಲೆ ಸ್ವಲ್ಪ ಚಿಲ್ಲಿ ಪೌಡರ್, ಗರಂ ಮಸಾಲೆ ಎಲ್ಲ ಹಾಕಿ ಮಿಕ್ಸ್ ಮಾಡ್ಬೇಕು. ಸಾಸೇಜ್ ಬೆಂದ ನಂತರ ಅದಕ್ಕೆ ಕಟ್ ಮಾಡಿದ ಕೊರಿಯಂಡರ್ ಲೀವ್ಸ್ ಹಾಕ್ಬೇಕು. ಸೊ ನೋಡಿ ಗೈಸ್, ನಮ್ಮ ಜಟ್ಪಟ್ ಸಾಸೇಜ್ ರೆಡಿ ಟು ಈಟ್. ಇದು ನಿಮ್ಗೆ ಲೈಕ್ ಆಗ್ತದೆ ಅನ್ಕೊಳ್ತೇವೆ. ಸೊ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ. ಹಾಗೆ ನಮ್ಮ ಈ ವ್ಲಾಗ್ ಅನ್ನು ನಾವು ಇಲ್ಲೇ ಎಂಡ್ ಮಾಡ್ತಾ ಇದ್ದೇವೆ. ನಮ್ಮ ವ್ಲಾಗ್ ಇಷ್ಟ ಆದ್ರೆ ದಯವಿಟ್ಟು ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವಿಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.